ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಇಂದಿನ ಪಂಚಾಂಗವನ್ನ ನೋಡೋಣ ಬನ್ನಿ. ಹದಿಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ. ಸೋಮವಾರ ದಿನದಂದು ಚಂದ್ರನು ಮನಸ್ಸಿನ ಮೇಲೆ ಪ್ರಭಾವ ಬೀರುವಂತಹದ್ದಾಗಿದೆ. ಹಾಗೆಯೇ ಸೂರ್ಯೋದಯವು ಬೆಳಗ್ಗೆ ಆರು ಹದಿನೆಂಟಕ್ಕೆ ಶುರುವಾಗಿ ಸೂರ್ಯಾಸ್ತವು ಸಂಜೆ ಐದು ಐವತ್ತಾರಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಿದ್ದಾನೆ. ರಾಹುಕಾಲ ಬೆಳಿಗ್ಗೆ ಏಳು ನಲವತ್ತಾರರಿಂದ ಒಂಬತ್ತು ಹದಿನೈದರವರೆಗೆ, ಯಮಗಂಡ ಕಾಲ ಹತ್ತು ನಲವತ್ತೈದರಿಂದ ಹನ್ನೆರಡು ಹದಿನಾಲ್ಕರವರೆಗೆ, ಗುಳಿಕ ಕಾಲ ಮಧ್ಯಾಹ್ನ ಒಂದು ಹದಿನಾಲ್ಕರಿಂದ ಎರಡು ನಲವತ್ಮೂರರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ನಲವತ್ತೇಳರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಜಪ ತಪ ಹೋಮ ಹವನಗಳನ್ನ ಮಾಡೋದು, ಹಾಗೆ ಚಂದ್ರನಿಗೆ ಪೂಜೆಯನ್ನ ಮಾಡುವುದು, ಉಪವಾಸ ಮಾಡೋದು, ಹಾಲು ಅಕ್ಕಿ ನೈವೇದ್ಯವನ್ನು ಅರ್ಪಿಸೋದು ತುಂಬಾನೇ ಶ್ರೇಯಸ್ಕರವಾಗಿದೆ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ನೀವು ಯಾವುದಾದ್ರೂ ಹೊಸ ಯೋಜನೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಇವತ್ತಿನ ದಿನ ಉತ್ತಮವಾಗಿದೆ. ಹಾಗೆಯೇ ನಿಮ್ಮ ಮೇಲಧಿಕಾರಿಗಳಿಂದ ನಿಮಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಲಿಕ್ಕೂ ಕೂಡ ಸಾಧ್ಯತೆ ಇದೆ. ಹಾಗೆಯೇ ನೀವೇನಾದ್ರೂ ಹೊಸ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಖಂಡಿತವಾಗಿ ಇವತ್ತಿನ ದಿನ ನಿಮಗೆ ಉತ್ತಮವಾಗಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ತುಂಬಾ ಒತ್ತಡದ ಸಮಸ್ಯೆಯನ್ನ ನೋಡ್ತಾ ಇರ್ತೀರಿ. ಹಾಗಾಗಿ ಯೋಗ, ಧ್ಯಾನ ಮತ್ತೆ ಸರಿಯಾದ ನಿದ್ರೆಯನ್ನ ಮಾಡೋದು ನಿಮಗೆ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ಮೇಷರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಹೊಸ ಹೊಸದಾಗಿ ಆ ಆರ್ಥಿಕ ಸುಧಾರಣೆಯನ್ನ ನೀವು ಕಾಣ್ಬೋದು. ಹಾಗೆಯೇ ಅತಿಯಾದ ಖರ್ಚುಗಳನ್ನ ಕಡಿಮೆ ಮಾಡ್ಕೊಳ್ಬೇಕು. ಮತ್ತೆ ನೀವು ಮುಂಚೆ ಮಾಡಿರುವಂತಹ ಹೂಡಿಕೆಗಳಲ್ಲಿ ಅದರಿಂದ ಇವತ್ತಿನ ದಿನದಲ್ಲಿ ನಿಮಗೆ ಲಾಭ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಪ್ರಯಾಣ ಮಾಡೋದಾದ್ರೆ ಕೆಲಸಕ್ಕೆ ಸಂಬಂಧಿತ ಪ್ರಯಾಣಗಳು ತುಂಬಾನೇ ಶುಭಕರವಾಗಿದೆ. ಮಂಗಳ ಮತ್ತೆ ಸೂರ್ಯಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಒಂದು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಕೆಂಪು ಬಣ್ಣ. ಉತ್ತಮ ಸಮಯ ಬೆಳಿಗ್ಗೆ ಆರರಿಂದ ಒಂಬತ್ತು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ದಿಕ್ಕು. ಮೇಷರಾಶಿಯವರು ಶ್ರೀ ಹನುಮಂತನನ್ನು ನೀವು ಪ್ರಾರ್ಥಿಸಬೇಕು. ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ವೃಷಭ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿರಿಯರ ಸಹಾಯದಿಂದ ಅಥವಾ ಹಿರಿಯರ ಸಲಹೆ ಸೂಚನೆಯ ಮೇರೆಗೆ ನೀವು ಕೆಲಸ ಮಾಡಿದ್ದೇ ಆದ್ರೆ ಖಂಡಿತವಾಗಿಯೂ ನಿಮ್ಮ ಕೆಲಸದಲ್ಲಿ ನೀವು ಯಶಸ್ವಿಯನ್ನ ಕಾಣಬಹುದಾಗಿರತ್ತೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆರೋಗ್ಯವು ಸ್ಥಿರವಾಗಿರತ್ತೆ. ಆದ್ರೆ ಸಣ್ಣ ಪುಟ್ಟ ಸಮಸ್ಯೆಗಳು ನೀವು ಕಾಣ್ಬೋದು. ಹಾಗಾಗಿ ನಿಯಮಿತವಾಗಿ ಆಹಾರ ಪದ್ಧತಿಯನ್ನ ಸರಿಯಾಗಿ ನೋಡ್ಕೊಳ್ಳೋದು, ವ್ಯಾಯಾಮ ಮಾಡೋದು, ಪ್ರಾಣಾಯಾಮ ಮಾಡೋದು, ಇದರಿಂದ ನಿಮಗೆ ತುಂಬಾನೇ ಸಮಾಧಾನ ಅನ್ಸುತ್ತೆ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಅಥವಾ ನಿಮ್ಮ ಕುಟುಂಬದೊಂದಿಗೆ ನೀವು ಅಹಂಕಾರದಿಂದ ಮಾತನಾಡೋದಾಗಿರ್ಲಿ ಅಥವಾ ನಿಮ್ಮ ಸ್ವಾಭಿಮಾನವನ್ನ ನೀವು ಅವ್ರ ಮುಂದೆ ತೋರ್ಪಡಿಸ್ಲಿಕ್ಕೆ ಹೋಗಿ ಸಂಕಷ್ಟಕ್ಕೆ ನೀವು ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇದೆ. ಆದ್ರಿಂದ ನೀವು ತುಂಬಾನೇ ತಾಳ್ಮೆಯಿಂದ ನೀವು ಮಾತಾಡ್ಬೇಕಾಗತ್ತೆ. ಹಾಗೆ ಯಾವುದೇ ಸಮಸ್ಯೆ ಬರ್ದೇ ಇರೋ ಹಾಗೆ ನೀವು ನೋಡ್ಕೊಳ್ಬೇಕು. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಆ ಆರ್ಥಿಕ ಆದಾಯವು ಲಾಭದಾಯಕವಾಗಿದೆ. ಹಾಗೆಯೇ ನೀವು ಯಾವುದಾದ್ರೂ ವ್ಯ ವ್ಯವಹಾರಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ಅದರಲ್ಲೂ ಕೂಡ ನಿಮಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ನಿಮಗೆ ಆ ತುಂಬಾನೇ ಉತ್ತಮವಾಗಿದೆ. ಅದರಲ್ಲೂ ನೀವು ನಿಮ್ಮ ಒಂದು ಖುಷಿಗೋಸ್ಕರ ಅಥವಾ ನಿಮ್ಮ ಕುಟುಂಬಕ್ಕೋಸ್ಕರ ನೀವು ಪ್ರಯಾಣ ಮಾಡಿದ್ದೆ ಆದ್ರೆ ಅನುಕೂಲಕರವಾಗಿರುವಂತಹ ದಿನವಾಗಿದೆ. ಶುಕ್ರ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎರಡು ಮತ್ತು ಆರು. ಅದೃಷ್ಟ ಬಣ್ಣ ಹಸಿರು. ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ. ಉತ್ತಮ ದಿಕ್ಕು ಪಶ್ಚಿಮ ದಿಕ್ಕು. ವೃಷಭ ರಾಶಿಯವರು ಶ್ರೀ ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಶ್ರೀಂ ವಿಷ್ಣುಯೇ ನಮಃ ಈ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಇವತ್ತಿನ ದಿನ ಎಲ್ಲವೂ ಶುಭವಾಗಿರುತ್ತೆ. ಮಿಥುನ ರಾಶಿಯವರು ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸಹಪಾಠಿಗಳೊಂದಿಗೆ ಅಥವಾ ನಿಮ್ಮ ಕೊಲೀಗ್ಸ್ ಜೊತೆ ನೀವು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರೆ ಖಂಡಿತವಾಗಿ ನೀವು ಯಶಸ್ವಿನ ಕಾಣಬಹುದು. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾನೇ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ನೀವು ನಿಮ್ಮ ಮೆಂಟಲ್ ಹೆಲ್ತನ್ನ ನೀವು ಬ್ಯಾಲೆನ್ಸ್ ಆಗಿ ಇರೋ ತರ ನೋಡ್ಕೊಳ್ಬೇಕು. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನೀವು ಅನಾಹುತದ ಖರ್ಚುಗಳನ್ನ ನೀವು ತಪ್ಪಿಸ್ಬೇಕಾಗತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲದೆ ಇರೋ ಕಡೆ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಿದ್ದೆ ಆದ್ರೆ ನಿಮಗೆ ಖಂಡಿತವಾಗಿಯೂ ಲಾಭವನ್ನ ನೀವು ನಿರೀಕ್ಷಿಸ್ಲಿಕ್ಕಾಗೋದಿಲ್ಲ. ಆದ್ರಿಂದ ಗಮನವಿಟ್ಟು ನೀವು ಹೂಡಿಕೆಗಳನ್ನ ಮಾಡೋದು ತುಂಬಾನೇ ಉತ್ತಮ. ಪ್ರಯಾಣ ಮಾಡೋದಾದ್ರೆ ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಯಾಣ ಅಥವಾ ಎಜುಕೇಶನಲ್ ಟ್ರಿಪ್ಸ್ ತುಂಬಾನೇ ಅನುಕೂಲಕರವಾಗಿದೆ. ಹಾಗೆಯೇ ನಿಮಗೆ ಹೊಸ ಪರಿಚಯಗಳು ಆಗ್ಬೇಕು ಅಂತ ಅನ್ನೋದಕ್ಕೋಸ್ಕರ ಅಥವಾ ಯಾವುದಾದ್ರೂ ಹೊಸ ಸ್ಥಳಗಳಿಗೆ ನೀವು ಭೇಟಿ ಮಾಡೋದಾದ್ರೂ ಕೂಡ ತುಂಬಾನೇ ಅನುಕೂಲಕರವಾಗಿದೆ. ಬುಧ ಮತ್ತೆ ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಮೂರು ಮತ್ತು ಐದು. ಅದೃಷ್ಟ ಬಣ್ಣ ಹಳದಿ. ಉತ್ತಮ ಸಮಯ ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಮಿಥುನ ರಾಶಿಯವರು ಬ್ರಹ್ಮದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಬ್ರಹ್ಮಣೇ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಕರ್ಕ ರಾಶಿಯವರಿಗೆ ನೀವು ನಿಮ್ಮ ಕರಿಯರ್ನಲ್ಲಿ ತುಂಬಾನೇ ಸ್ಟ್ರೆಸ್ಡ್ ಫೀಲ್ ಅನ್ನ ಮಾಡ್ತಾ ಇರ್ತೀರಿ. ಹಾಗೆಯೇ ಆ ಸ್ಟ್ರೆಸ್ಸಿಂದ ನಿಮ್ಗೆ ಸರಿಯಾದ ನಿದ್ದೆ ಇರೋದಿಲ್ಲ, ಸರಿಯಾದ ಸಮಯಕ್ಕೆ ಊಟ ಮಾಡ್ತಿರೋದಿಲ್ಲ. ಈ ತರ ಎಲ್ಲ ಇರೋದ್ರಿಂದ ನೀವು ನಿಮ್ಮ ಒಂದು ಮೆಂಟಲ್ ಹೆಲ್ತ್ ಹಾಗೆ ನಿಮ್ಮ ಫಿಸಿಕಲ್ ಹೆಲ್ತ್ ಅನ್ನು ನೀವು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಯೋಗ ಮತ್ತೆ ಧ್ಯಾನ ಮಾಡೋದು, ಸರಿಯಾದ ಸಮಯಕ್ಕೆ ಊಟ ಮಾಡೋದು, ಇವೆಲ್ಲವೂ ಕೂಡ ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡತ್ತೆ. ಹಾಗೆಯೇ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಸಮಯವನ್ನ ಕಳೆಯಬೇಕಾಗತ್ತೆ. ಮತ್ತೆ ನೀವು ಹಿರಿಯರ ಮಾರ್ಗದರ್ಶನವನ್ನ ಕೂಡ ನೀವು ತಗೊಂಡು ನಿಮ್ಮ ಸಮಸ್ಯೆಗಳೇನಿದ್ರು ಕೂಡ ನೀವು ಪರಿಹರಿಸ್ಕೊಳ್ಬೋದು. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಲಾಭದಾಯಕ ಹೂಡಿಕೆಗಳನ್ನ ಮಾಡ್ಲಿಕ್ಕೆ ಇಂದಿನ ದಿನದಲ್ಲಿ ಉತ್ತಮವಾಗಿದೆ. ಪ್ರಯಾಣ ಮಾಡೋದಾದ್ರೆ ಚಿಕ್ಕ ಪ್ರಯಾಣಗಳು ನಿಮಗೆ ಅನುಕೂಲಕರವಾಗಿದೆ. ಚಂದ್ರ ಮತ್ತೆ ಶುಕ್ರ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್. ಉತ್ತಮ ಸಮಯ ಸಂಜೆ ನಾಲ್ಕರಿಂದ ಆರು ಗಂಟೆ. ಉತ್ತಮ ದಿಕ್ಕು ಉತ್ತರ. ಕರ್ಕ ರಾಶಿಯವರು ಶಿವನನ್ನು ನೀವು ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಆಶೀರ್ವಾದವನ್ನು ಪಡೆಯಿರಿ. ಸಿಂಹರಾಶಿಯವರಿಗೆ ನೀವು ಇವತ್ತಿನ ದಿನದಲ್ಲಿ ಯಾವುದೇ ಕೆಲಸಗಳನ್ನ ನೀವು ಪ್ರಾರಂಭ ಮಾಡಿದ್ದೆ ಆದ್ರೆ, ಹಾಗೆ ಯಾವುದಾದ್ರೂ ಹೊಸ ಪ್ರಾಜೆಕ್ಟ್ ಅನ್ನ ನೀವು ಮಾಡಿದ್ರೆ ಖಂಡಿತವಾಗಿ ನೀವು ಪ್ರಗತಿಯನ್ನ ಕಾಣಬಹುದಾಗಿರತ್ತೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ಆ ಸ್ವಲ್ಪ ಯೋಗ ಮತ್ತು ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಶಾಂತಿಯನ್ನ ನೀವು ಕಾಪಾಡ್ಕೊಳ್ಬಹುದು. ಹೂಡಿಕೆ ಮಾಡೋದಾದ್ರೆ ನೀವು ಸ್ವಲ್ಪ ಗಮನವಿಟ್ಟು ಹೂಡಿಕೆಯನ್ನ ಮಾಡ್ಬೇಕಾಗತ್ತೆ. ಹಾಗೆ ಬೇಡದೇ ಇರೋ ಖರ್ಚುಗಳನ್ನ ನೀವು ತಪ್ಪಿಸ್ಬೇಕು. ಪ್ರಯಾಣ ಮಾಡೋದಾದ್ರೆ ಸಿಂಹರಾಶಿಯವರಿಗೆ ವ್ಯಾವಹಾರಿಕ ಪ್ರಯಾಣವು ತುಂಬಾನೇ ಯಶಸ್ಸನ್ನ ತಂದುಕೊಡುತ್ತೆ. ಸೂರ್ಯ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಐದು ಮತ್ತು ಏಳು. ಅದೃಷ್ಟ ಬಣ್ಣ ಕಿತ್ತಳೆ ಬಣ್ಣ. ಉತ್ತಮ ಸಮಯ ಬೆಳಿಗ್ಗೆ ಎಂಟರಿಂದ ಹತ್ತು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ಪಶ್ಚಿಮ. ಸಿಂಹರಾಶಿಯವರು ಸೂರ್ಯ ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ.
ಕನ್ಯಾ ರಾಶಿಯವರಿಗೆ ನೀವು ಯಾವುದಾದ್ರೂ ಪ್ರಗತಿಯನ್ನ ಕಾಣಲಿಕ್ಕೆ ಇವತ್ತಿನ ದಿನ ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ನೀವು ನಿಮ್ಮ ತಂಡದೊಂದಿಗೆ ಅಥವಾ ನಿಮ್ಮ ಕೊಲೀಗ್ಸ್ ಜೊತೆ ನೀವು ಕೆಲಸ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಕಾರ್ಯದಲ್ಲಿ ಯಶಸ್ವಿಯನ್ನ ನೀವು ಕಾಣ್ಬೋದು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿದ್ರೆಯ ಮೇಲೆ ನೀವು ಗಮನ ಕೊಡ್ಬೇಕಾಗತ್ತೆ. ಸರಿಯಾದ ಸಮಯಕ್ಕೆ ನಿದ್ರೆ ಮಾಡೋದು, ಆಹಾರ ಸೇವಿಸೋದು ಇವೆಲ್ಲವೂ ಕೂಡ ನಿಮಗೆ ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಲಾಭದಾಯಕ ಹೂಡಿಕೆಗಳಿಗೆ ಇವತ್ತಿನ ದಿನ ತುಂಬಾನೇ ಉತ್ತಮವಾದಂತಹ ದಿನವಾಗಿದೆ. ಪ್ರಯಾಣ ಮಾಡೋದಾದ್ರೆ ಯಾವುದಾದ್ರೂ ಆ ಕಲಿಕೆ ವಿಚಾರವಾಗಿ ನೀವು ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಬುಧ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಆರು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ನೀಲಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಕನ್ಯಾ ರಾಶಿಯವರು ಲಕ್ಷ್ಮೀ ದೇವಿಯನ್ನ ನೀವು ಪ್ರಾರ್ಥನೆ ಮಾಡಬೇಕು. ಓಂ ಲಕ್ಷ್ಮೀ ದೇವಿಯೈ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಇಂದಿನ ದಿನದಲ್ಲಿ ಯಾರೆಲ್ಲ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರೋ ನೀವೆಲ್ಲ ನಿಮ್ಮ ಬರ್ತ್ ಡೀಟೇಲ್ಸ್ ಅನ್ನು ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಅಪ್ಡೇಟ್ ಮಾಡಿ. ಅಪ್ಡೇಟ್ ಮಾಡಿದವರಲ್ಲಿ ಯಾರನ್ನಾದರೂ ಒಬ್ಬರನ್ನು ಆಯ್ಕೆ ಮಾಡಿ ಅವರಿಗೆ ಅವರ ಸಮಸ್ಯೆ ಅಥವಾ ಪ್ರಶ್ನೆ ಏನೇ ಇದ್ದರೂ ಅದಕ್ಕೆ ನಮ್ಮ ಆ್ಯಪ್ನಲ್ಲಿನ ಪಂಡಿತರು ನಿಮಗೆ ಫ್ರೀಯಾಗಿ ಪ್ರಿಡಿಕ್ಷನ್ ಅನ್ನ ಮಾಡ್ತಾರೆ. ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಮ್ಮ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನಮ್ಮ ಪೇಜ್ನಲ್ಲಿ ಇನ್ಫಾರ್ಮೇಟಿವ್ ವಿಡಿಯೋಸ್ ಕೂಡ ಲಭ್ಯವಿದೆ. ಹಾಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ತುಲಾ ರಾಶಿಯವರಿಗೆ ನಿಮ್ಮ ಕರಿಯರ್ನಲ್ಲಿ ನೀವು ಹೊಸ ಅವಕಾಶಗಳನ್ನು ನೀವು ಎದುರು ನೋಡಬಹುದು. ಹಾಗಾಗಿ ಧೈರ್ಯದಿಂದ ನೀವು ನಿರ್ಧಾರವನ್ನ ಮಾಡಿ ಮುಂದುವರಿಯಿರಿ. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದೊಂದಿಗೆ ತುಂಬಾ ಪ್ರೀತಿಯಿಂದ ಹಾಗೂ ಪರಸ್ಪರ ಗೌರವವನ್ನ ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಮತ್ತೆ ನೀವು ನಿಮ್ಮ ಮನೆಯಲ್ಲಿನ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಶಾಂತ ರೀತಿಯಿಂದ ನೀವು ಬಗೆಹರಿಸ್ಕೊಳ್ಬೇಕು. ತುಲಾ ರಾಶಿಯವರಿಗೆ ಹೊಸ ಹೂಡಿಕೆಗಳಿಗೆ ತುಂಬಾನೇ ಅನುಕೂಲಕರವಾಗಿದೆ. ಹಾಗೆಯೇ ನಿಮ್ಮ ಹಣಕಾಸಿನ ಸುಧಾರಣೆಯನ್ನ ಕೂಡ ನೀವು ಮಾಡ್ಲಿಕ್ಕೆ ಉತ್ತಮ ದಿನವಾಗಿದೆ. ಪ್ರಯಾಣ ಮಾಡೋದಾದ್ರೆ ನಿಮ್ಮ ಒಂದು ಖುಷಿಯ ಅಥವಾ ಕುಟುಂಬದ ಖುಷಿಗೋಸ್ಕರ ಪ್ರಯಾಣ ಮಾಡೋದು ಅನುಕೂಲಕರವಾಗಿದೆ. ಶುಕ್ರ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಏಳು ಮತ್ತು ಎಂಟು. ಅದೃಷ್ಟ ಬಣ್ಣ ಹಸಿರು. ಉತ್ತಮ ಸಮಯ ಬೆಳಿಗ್ಗೆ ಆರರಿಂದ ಎಂಟು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ದಿಕ್ಕು. ತುಲಾ ರಾಶಿಯವರು ಗಣೇಶನನ್ನು ಪ್ರಾರ್ಥಿಸಬೇಕು. ಓಂ ಗಣೇಶಾಯ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಎಲ್ಲ ಅಡೆತಡೆಗಳನ್ನ ದೂರ ಮಾಡಿಕೊಳ್ಳಿ.
ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಕರಿಯರ್ನಲ್ಲಿ ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತುಂಬಾನೇ ಸ್ಟ್ರೆಸ್ ಅನ್ನ ತಗೊಳ್ತಾ ಇರ್ತೀರಿ. ಆದ್ರೆ ಶಾಂತ ಮನಸ್ಸಿನಿಂದ ನೀವು ನಿರ್ಧಾರವನ್ನ ಕೈಗೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ಹಾಗೆಯೇ ನೀವು ಆರೋಗ್ಯದ ಮೇಲೆ ಕೂಡ ಗಮನವನ್ನ ವಹಿಸ್ಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಇಂದಿನ ದಿನದಲ್ಲಿ ನೀವು ಯಾವ್ದಾದ್ರು ಹೂಡಿಕೆಗಳನ್ನ ಮಾಡ್ಲಿಕ್ಕೆ ಅನುಕೂಲಕರವಾಗಿದೆ. ಮತ್ತೆ ನೀವು ಏನಾದ್ರೂ ಬಿಸ್ನೆಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೂ ಕೂಡ ಇವತ್ತಿನ ದಿನದಲ್ಲಿ ನಿಮ್ಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ಬಿಸ್ನೆಸ್ ರಿಲೇಟೆಡ್ ಪ್ರಯಾಣಗಳು ತುಂಬಾನೇ ಅನುಕೂಲಕರವಾಗಿದೆ. ಮಂಗಳ ಮತ್ತೆ ಗುರುಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಎಂಟು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಕಪ್ಪು. ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ವೃಶ್ಚಿಕ ರಾಶಿಯವರು ದುರ್ಗಾ ದೇವಿಯನ್ನು ನೀವು ಪ್ರಾರ್ಥಿಸಬೇಕು. ಓಂ ದುರ್ಗಾಯೈ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಧನುರಾಶಿಯವರಿಗೆ ನೀವು ಯಾವುದಾದ್ರೂ ಹೊಸ ಕೆಲಸಗಳನ್ನ ಅಥವಾ ಹೊಸ ಬಿಸ್ನೆಸ್ ಅನ್ನ ನೀವು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗಿ ಇವತ್ತಿನ ದಿನ ಉತ್ತಮವಾಗಿದೆ. ಹಾಗೆ ಇವತ್ತಿನ ದಿನದಲ್ಲಿ ನೀವು ಮಾಡುವ ಎಲ್ಲ ಕೆಲಸ ಕಾರ್ಯಗಳಿಗೂ ನೀವು ಮುಂದೆ ಪ್ರಶಂಸೆಯನ್ನ ನೀವು ಪಡಿಬಹುದು. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಧನುರಾಶಿಯವರಿಗೆ ಇವತ್ತಿನ ದಿನ ಅತಿಯಾದ ಖರ್ಚನ್ನ ನೀವು ಎದುರು ನೋಡಬಹುದು. ಹಾಗಾಗಿ ಶಾಂತ ರೀತಿಯಿಂದ ನೀವು ಇರಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ನಿಮಗೆ ಲಾಭದಾಯಕವಾದಂತಹ ಹೂಡಿಕೆಗಳಲ್ಲಿ ಲಾಭವನ್ನ ಕೂಡ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ವ್ಯವಹಾರಕ್ಕೆ ಸಂಬಂಧಿಸಿದ ಪ್ರಯಾಣಗಳು ತುಂಬಾನೇ ಫಲಪ್ರದವಾಗಿದೆ. ಗುರು ಮತ್ತೆ ಶನಿಯು ಬೆಂಬಲಿತ ಗ್ರಹವಾಗಿದ್ದಾರೆ. ಅದೃಷ್ಟ ಸಂಖ್ಯೆ ಮೂರು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಕೆಂಪು. ಉತ್ತಮ ಸಮಯ ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ಮತ್ತು ಪಶ್ಚಿಮ. ಧನುರಾಶಿಯವರು ಗುರುದೇವನನ್ನು ನೀವು ಪ್ರಾರ್ಥಿಸಬೇಕು. ಓಂ ಗುರುವೇ ನಮಃ ಈ ಮಂತ್ರವನ್ನ ನೀವು ಹೇಳ್ಕೊಳ್ಳೋದ್ರಿಂದ ಇವತ್ತಿನ ದಿನದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಶುಭಕರವಾಗಿ ಸಾಗುತ್ತದೆ. ಮಕರ ರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾನೇ ಶ್ರಮವನ್ನ ಮತ್ತು ಶ್ರದ್ಧೆಯಿಂದ ಕೆಲಸವನ್ನ ಮಾಡ್ಬೇಕಾಗತ್ತೆ. ಹಾಗೆ ಮಾಡೋದ್ರಿಂದ ನೀವು ನಿಮ್ಮ ಕೆಲಸದಲ್ಲಿ ಯಶಸ್ವಿಯನ್ನ ಕಾಣಬಹುದು. ಹಾಗೆ ನಿಮಗೆ ಹೊಸ ಜವಾಬ್ದಾರಿಗಳು ನಿಮಗೆ ಬರಬಹುದು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ಆ ಒತ್ತಡವನ್ನ, ಮಾನಸಿಕವಾಗಿ ಒತ್ತಡವನ್ನ ಕಾಣ್ತಾ ಇರ್ತೀರಿ. ಆದ್ರಿಂದ ಯೋಗ ಮತ್ತೆ ಧ್ಯಾನ ಮಾಡೋದು ತುಂಬಾನೇ ಮುಖ್ಯವಾಗಿದೆ. ನಿಮ್ಮ ಮನೆಯಲ್ಲಿ ನೀವು ನಿಮ್ಮ ಪ್ರೀತಿಯ ಪಾತ್ರರೊಂದಿಗೆ ಅಥವಾ ಕುಟುಂಬದೊಂದಿಗೆ ಆ ತುಂಬಾನೇ ಪ್ರೀತಿಯಿಂದ ಇರ್ಬೇಕಾಗತ್ತೆ. ಮತ್ತೆ ಅವರಿಗೆ ಆ ಏನೇ ತೊಂದರೆಗಳಿದ್ರು ನೀವು ಅದನ್ನ ಕೇಳಿ ಅವ್ರಿಗೆ ಏನ್ ಬೇಕೋ ಅದನ್ನ ನೀವು ಮಾಡಿಕೊಡ್ಬೇಕಾಗತ್ತೆ. ಹಾಗೆ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ನೀವು ಹಿರಿಯರ ಸಲಹೆಯನ್ನ ಪಡೆಯೋದು ತುಂಬಾನೇ ಮುಖ್ಯವಾಗಿದೆ. ಆರ್ಥಿಕ ವಿಚಾರದಲ್ಲಿ ನೋಡೋದಾದ್ರೆ ಹೂಡಿಕೆ ಮಾಡಲಿಕ್ಕೆ ತುಂಬಾನೇ ಉತ್ತಮವಾದಂತಹ ದಿನವಾಗಿದೆ. ಪ್ರಯಾಣ ಮಾಡೋದಾದ್ರೆ ಲಾಭದಾಯಕವಾಗಿದೆ. ಅದರಲ್ಲೂ ಕೆಲಸಕ್ಕೆ ಅಥವಾ ವ್ಯವಹಾರಕ್ಕೆ ಸಂಬಂಧಿತ ಪ್ರಯಾಣಗಳು ಬಹುಮುಖ್ಯವಾಗಿದೆ. ಶನಿ ಮತ್ತೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದ್ದಾರೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು. ಅದೃಷ್ಟ ಬಣ್ಣ ಕಪ್ಪು ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ ಒಂದರಿಂದ ಮೂರು ಗಂಟೆ. ಉತ್ತಮ ದಿಕ್ಕು ಉತ್ತರ ಪಶ್ಚಿಮ. ಮಕರ ರಾಶಿಯವರು ವಿಷ್ಣು ದೇವರನ್ನು ನೀವು ಪ್ರಾರ್ಥಿಸಬೇಕು. ಓಂ ವಿಷ್ಣುವೇ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮುಂದಿನದು ಕುಂಭರಾಶಿ. ಕುಂಭರಾಶಿಯವರಿಗೆ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಥವಾ ನಿಮ್ಮ ಕರಿಯರ್ನಲ್ಲಿ ನೀವು ಹೊಸ ಅವಕಾಶಗಳು ನಿಮಗೆ ಹುಡುಕಿಕೊಂಡು ಬರುತ್ತೆ. ಹಾಗಾಗಿ ನೀವು ಧೈರ್ಯದಿಂದ ನಿಮ್ಮ ಒಂದು ಸ್ಕಿಲ್ಸ್ ಅನ್ನ ನೀವು ತೋರಿಸಿ ನೀವು ಮುಂದುವರಿಯಬೇಕಾಗತ್ತೆ. ಪ್ರಯಾಣ ಮಾಡೋದಾದ್ರೆ ನಿಮಗೆ ತುಂಬಾನೇ ಅನುಕೂಲಕರವಾಗಿದೆ. ವಿದ್ಯೆಗೆ ಅಂದ್ರೆ ಎಜುಕೇಶನಲ್ ಟ್ರಿಪ್ಸು ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣಗಳು ತುಂಬಾನೇ ಅನುಕೂಲಕರವಾಗಿದೆ. ಹಾಗೆಯೇ ಆ ಹಣಕಾಸಿನ ವಿಚಾರದಲ್ಲಿ ಆರ್ಥಿಕ ಹೂಡಿಕೆನ ಮಾಡಲಿಕ್ಕೆ ಅಥವಾ ಹೊಸದಾಗಿ ಹೂಡಿಕೆನ ಮಾಡೋದಾದ್ರೆ ಇವತ್ತಿನ ದಿನ ಲಾಭದಾಯಕವಾಗಿದೆ. ಶನಿ ಮತ್ತೆ ಬುಧ ಗ್ರಹವು ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಏಳು. ಅದೃಷ್ಟ ಬಣ್ಣ ನೀಲಿ ಬಣ್ಣ. ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ. ಉತ್ತಮ ದಿಕ್ಕು ಪೂರ್ವ ದಿಕ್ಕು. ಕುಂಭರಾಶಿಯವರು ಗಣೇಶನನ್ನು ನೀವು ಪ್ರಾರ್ಥಿಸಬೇಕು. ಓಂ ಗಣೇಶಾಯ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನು ಪಡೆಯಿರಿ. ಮೀನರಾಶಿಯವರಿಗೆ ನೀವು ಕಲಿಯೋದಕ್ಕೆ ಅಥವಾ ಹೊಸ ಕೆಲಸಗಳಿಗೆ ನಿಮಗೆ ಅವಕಾಶವನ್ನ ನೀವು ಕಾಣಬಹುದಾಗಿರತ್ತೆ. ಹಾಗೆಯೇ ಆ ಕೆಲಸಗಳಲ್ಲಿ ನೀವು ಯಶಸ್ವಿಯನ್ನು ಕೂಡ ನೀವು ಕಾಣಬಹುದು. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಆ ನಿದ್ರಾ ಸಮಸ್ಯೆಯನ್ನ ನೀವು ಕಾಣಿಸ್ತಾ ಕಾಣಿಸುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ನಿದ್ರೆ ಮಾಡೋದು, ಧ್ಯಾನ ಮಾಡೋದು, ಯೋಗ ಮಾಡೋದು ನಿಮಗೆ ಸಹಾಯ ಮಾಡುತ್ತೆ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಕುಟುಂಬದವರೊಂದಿಗೆ ತುಂಬಾನೇ ಪ್ರೀತಿಯಿಂದ ಹಾಗೂ ಕೋಪ ಮಾಡ್ಕೊಳ್ಳೋದಾಗ್ಲಿ, ಅವ್ರ ಜೊತೆ ಬೇಡದೇ ಇರೋ ಚರ್ಚೆ ಮಾಡೋದು, ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸಂಬಂಧವನ್ನ ಹಾಳು ಮಾಡ್ಕೊಳ್ಳಿಕ್ಕೆ ಖಂಡಿತವಾಗಿಯೂ ಯಾರೂ ಮುಂದೆ ಮಾಡಬಾರ್ದು. ಆದ್ರಿಂದ ತಾಳ್ಮೆಯಿಂದ ನೀವು ಒಬ್ರಿಗೊಬ್ರು ಕೂತು ವಿಚಾರಗಳನ್ನ ಮಾತಾಡಿ ಬಗೆಹರಿಸ್ಕೊಳ್ಳೋದು ತುಂಬಾನೇ ಮುಖ್ಯವಾಗಿದೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಲಾಭದಾಯಕವಾದಂತಹ ದಿನವಾಗಿದೆ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪ್ರಯಾಣಗಳು ಲಾಭದಾಯಕವಾಗಿದೆ. ಗುರುಗ್ರಹವು ಮೀನರಾಶಿಯವರಿಗೆ ಬೆಂಬಲಿತ ಗ್ರಹವಾಗಿದೆ. ಅದೃಷ್ಟ ಸಂಖ್ಯೆ ಏಳು ಮತ್ತು ಮೂರು. ಅದೃಷ್ಟ ಬಣ್ಣ ನೀಲಿ ಮತ್ತು ಹಸಿರು. ಉತ್ತಮ ಸಮಯ ಸಂಜೆ ಐದರಿಂದ ಏಳು ಗಂಟೆ. ಉತ್ತಮ ದಿಕ್ಕು ಉತ್ತರ ಪೂರ್ವ. ಮೀನರಾಶಿಯವರು ಲಕ್ಷ್ಮೀ ದೇವಿಯನ್ನು ನೀವು ಪ್ರಾರ್ಥಿಸಬೇಕು. ಓಂ ಲಕ್ಷ್ಮೀ ದೇವಿಯೈ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು.
ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ದೇನೆ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.